ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ತುಮ್ಮರಗುದ್ದಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀಯುತ ಸೋಮಪ್ಪ ರಾಠೋಡ್ ಅವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿದ್ದಾರೆ.
ಮುನಿಯಪ್ಪ ರಾಠೋಡ್.
ಸಂದರ್ಶನದ ಉದ್ದೇಶ, ಮೂಲ ಅಜೆಂಡಾ ಏನಪ್ಪಾ ಅಂತಂದ್ರೆ, connect India ಇನ್ ಸರ್ವೇದಿಂದ ಮುಂಬರುವಂತಹ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ ಮತ್ತು 2028ರ ವಿಧಾನಸಭಾ ಚುನಾವಣೆ, ಈ ಚುನಾವಣಾ ವಿಷಯದಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ನಲ್ಲಿ ಸೋಮಪ್ಪ ರಾಠೋಡ್ ಅವರು ತಮ್ಮ ಗ್ರಾಮದ ಅಭಿವೃದ್ಧಿಯನ್ನ ಯಾವ ರೀತಿಯಾಗಿ ಮಾಡ್ತಾ ಬಂದಿದ್ದಾರೆ ಮತ್ತೆ ಮುಂಬರುವಂತಹ ಚುನಾವಣೆಯಲ್ಲಿ ಅವರು ಯಾವ ರೀತಿಯಾಗಿ ಭಾಗವಹಿಸಿ, ಯಾವ ರೀತಿಯಾಗಿ ಚುನಾವಣೆಯಲ್ಲಿ ಒಂದು ತಮ್ಮ ಪಕ್ಷದ ಬೆಂಬಲವನ್ನ ನೀಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಸರ್, ತಮ್ಮ ಕಿರು ಪರಿಚಯ ಸರ್.
ಸರ್, ನಂದು ಯಲಬುರ್ಗಾ ತಾಲೂಕು ದಮ್ಮೂರು,
ಓಕೆ.
ತುಮರ್ಗುದ್ದಿ ಗ್ರಾಮ ಪಂಚಾಯತಿ ಸರ್.
Yes sir.
ನಾನಿಲ್ಲಿ ರಾಜಕೀಯಕ್ಕೆ ಬಂದು ಇವತ್ತಿಗೆ ನಂದು ಫೀಲ್ಡ್ ಮುಗಿತ್ಲೆ 10 ವರ್ಷ ಆಗ್ತದೆ ಸರ್.
ಹ್ಮ್ ಹ್ಮ್
ಇದಕ್ಕಿಂತ ಮುಂಚೆ ನಾನು ರಾಜಕೀಯ ಬರ್ಬೇಕಂದ್ರೆ ನಾನು ಫಸ್ಟು ನಾವು ಯಾವಾಗಲೂ ಬಿಜೆಪಿನೇ ಮಾಡ್ಕೊಂತ ಬಂದಿದ್ದೀವಿ ಸರ್.
ಓಕೆ.
ನಾವು ಯಾವಾಗಲೂ ಬಿಜೆಪಿ ನಾವು ಅದಕ್ಕೆ ಕಟ್ಟಾಳು ಸರ್, ನಾವು ಬಿಜೆಪಿ ಕಟ್ಟಾಳುಗಳು.
ಹ್ಮ್
ಆನಂತರ ನಮ್ಮ ಮಾವನವರಿಗೆ ಅವರು ಫಸ್ಟ್ ನಮ್ದು 210, ನಮ್ಮ ತಾಂಡದಲ್ಲಿ 210 ವೋಟಿಂಗ್ ಇದಾವೆ ಸರ್.
ಹ್ಮ್ ಹ್ಮ್
210 ವೋಟಿಂಗ್ ಅಲ್ಲಿ ನಮ್ ಕೋಟಾ ಬಂದಿತ್ತು. ನಮ್ ಕೋಟಾ ಬಂದಾಗ ಮತ್ತೆ ಅವ್ರಿಗೆ ನಮ್ ಎಲ್ಲ ಊರ ಹಿರಿಯರು ಅವಿರೋಧ ಆಯ್ಕೆ ಮಾಡಮ ಅಂತೇಳಿ ಅವಿರೋಧ ಆಯ್ಕೆ ಮಾಡಿದ್ರು.
ಓಕೆ.
ಅವಿರೋಧ ಆಯ್ಕೆ ಮಾಡಿದಾಗ ಅವರು ಬೇರೆ ಬೇರೆ ಜಾತಿ ಜನಾಂಗದವರು ನಮಗೆ ನಾವು ಬಿಟ್ಟು ಕೊಡ್ತೀವಿ, ನೆಕ್ಸ್ಟ್ ನೀವು ನಮಗ್ ಬಿಟ್ಟು ಕೊಡ್ಬೇಕಂತೇಳಿ ನಮ್ಮ ತಾಂಡದ ಗುರಿಯರಲ್ಲಿಂತ್ರ ಊರು ಊರಿಯರಲ್ಲಿಂತ್ರ ಅವ್ರ ಮಾತು ತಗೊಂಡ್ರು ಸರ.
ಹ್ಮ್ ಹ್ಮ್
ಹಂಗಾಗಿ ನಾವು ಅವ್ರಿಗೆ ಬಿಟ್ಟು ಕೊಟ್ಟಿವಿ ಸರ್.
ಓಕೆ.
ಇದಕ್ಕಿಂತ ಮುಂಚೆ ನಮ್ಮ ಮಾವನವರು ಹನುಮಂತ ಕಾರ್ಬಾರಿ ಅಂತೇಳಿ, ಅವ್ರ ಹೆಣ್ಮಕ್ಳು ಶಾರವ್ವ ರಾಠೋಡ್ ಅಂತೇಳಿ ಅವ್ರ ಅಧ್ಯಕ್ಷರಾಗಿದ್ದರು ಸರ್.
ಹ್ಮ್
ಅವ್ರ ಶಾರವ್ವ ನಮ್ಮ ಕರಾಬೇಕು ಸರ್.
ಎಸ್. ಹ್ಮ್ ಹ್ಮ್
ಹಂಗಾಗಿ ನಾವು ಅವರಿಗೆ ನಮಗ್ ಬಿಟ್ಟು ಕೊಟ್ರು ಸರ್. ಎಲ್ಲ ಊರ ಹಿರಿಯರು ಎಲ್ಲ ಬಿಟ್ಟು ಕೊಟ್ರು.
ಓಕೆ.
ಆ ನಂತರ ನಮ್ಮ ಮಾವನರಲ್ಲಿ ಅವರು ಅವ್ರ ನಮ್ಮನ್ನ ಕರ್ಕೊಂಡ್ರು ಸರ್. ರಾಜಕೀಯದಲ್ಲಿ ನಮ್ಮನ್ನ ಬಾರಪ್ಪ ಅಂತೇಳಿ, ನೀನು ಅವರು ಅನ್ಎಜುಕೇಟೆಡ್ ಸರ್, ಹಂಗಾಗಿ ಅವ್ರಿಗೇನು ಗೊತ್ತಾಗ್ತಾ ಇತ್ತಿಲ್ಲ. ನಾ ಅವ್ರ ಜೊತೆನೇ ಇದ್ದೆ ಸರ್. ಅವಾಗ್ಲಿಂದ ನನ್ನ ರಾಜಕೀಯ ಜೀವನ ಚಲೋ ಆಯ್ತು ಸರ್.
ಹ್ಮ್ ಹ್ಮ್ ಓಕೆ.
ಮತ್ತೆ ಈಗ ನೆಕ್ಸ್ಟ್ ಎಲೆಕ್ಷನ್ ಬಂದಾಗ 5 ವರ್ಷ ಅವ್ರ ಫೀಲ್ಡ್ ಮುಗೀತು ಸರ್. 5 ವರ್ಷ ಫೀಲ್ಡ್ ಮುಗಿದ್ಮೇಲೆ ಮತ್ತೆ ನಿಮ್ಮ ಮತ್ತೆ ಇಲ್ಲ ಊರ್ ಹಿರಿಯರು ಮತ್ತೆ ನೀವು ನಮ್ಗೆ ಕೋಟಾ ಬಂತು ಸರ್.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ನಮಗೆ ಒಂದ್ AC Kota ಬರ್ತದೆ, ಒಂದು ಸೀಟ್ ನಮಗ್ ರಿಸರ್ವೇಶನ್ ಬಂತು.
ಹ್ಮ್ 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 ಹ್ಮ್
ರಿಸರ್ವೇಶನ್ ಬಂದಾಗ ಮತ್ತೆ ನೀವು ಅವಿರೋಧ ಆಯ್ಕೆ ಮಾಡ್ಕೊಂಡಿದ್ದೀರಾ ಹೋದ್ ಸಲ, ಮತ್ತೆ ನಮಗ್ ಬಿಟ್ಟು ಕೊಡ್ರಿ ಅಂತೇಳಿ ಅವರು ಕೇಳಿದ್ರು.
ಓಕೆ. ಹ್ಮ್ ಹ್ಮ್
ಆಯ್ತು, ನಾವು ಬಿಟ್ಟು ಕೊಡ್ತೀವಿ ಅಂತ ಹೇಳಿ ನಾವು ಮಾತಿಗೆ ತಪ್ಪಂಗಿಲ್ಲ ಅಂತ ಹೇಳಿ ನಾವು ಬಿಟ್ಟು ಕೊಟ್ಟಿವಿ ಸರ್.
ಹ್ಮ್
ಮತ್ತ ನಾವು ಬಿಟ್ಟು ಕೊಟ್ಮೇಲೆ ಮತ್ತೆ ಅವರು ತಮ್ಮ ತಮ್ಮ ಜನಾಂಗದೊಳಗ ನಾವು ಎಲೆಕ್ಷನ್ ಮಾಡಾರ. ಅವ್ರಿಗಾದ್ರ ಅವು ಹೋಸಲ ಅವಾಗ ಇಂಥರಿಗೆ ಅಂತ ಹೇಳಿ ನೇಮಿಸಿದ್ರು ಅವರು.
ಓಕೆ.
ಅವರು ನಮಗ್ ಕೊಡ್ರಿ ಅಂತ ಹೇಳಿ ಅವ್ರು ಬಂದಾಗ ಅವ್ರಿಗೆ ನಾವು ಕೊಡಂಗಿಲ್ಲ, ನಮಗ ಬೇರೆದವ್ರಿಗೆ ನಾವು ಕೊಡ್ರಿ ಅಂತ ಹೇಳಿದಾಗ ತಮ್ಮ ತಮ್ಮ ಜನಾಂಗದೊಳಗ ತಾವು ಪೈಪೋಟಿ ಮಾಡ್ಕೊಂಡು ಅವ್ರು ಎಸ್ ಸಿಗೆ ನಾವು ಅವರು ನಾಮಿನೇಷನ್ ಮಾಡಿದ್ರು ಸರ್.
ಹ್ಮ್ ಹ್ಮ್
ಎಸ್ ಸಿಗೆ ನಾಮಿನೇಷನ್ ಮಾಡಿದ್ರು, ನಾವು ಬಿಟ್ಟು ಬಿಟ್ಟಿದ್ವಿ ಸರ್.
ಓಕೆ.
ನಾವು ಬಿಟ್ಟು ಮಾತಿನ ಪ್ರಕಾರ ನಾವು ಬಿಟ್ಟು ಕೊಟ್ಬಿಟ್ಟಿದ್ವಿ.
ಹ್ಮ್ ಹ್ಮ್
ಮತ್ತೆ ನಮ್ ತಾಂಡದವರು ಮತ್ತೆ ನಮ್ಮ 200 ಓಟ್ ಅದಾವ ಸರ್. ಹಂಗಾಗಿ ನಮ್ಗ ಒಂದು ಮೆಂಬರ್ ಬೇಕು ಅಂತ ಹೇಳಿ ನಮ್ ಗುರು ಹಿರಿಯರು ಎಲ್ಲ ಮಾತಾಡ್ಕೊಂಡು ಏನೋ ಒಂದ್ ಚಲೋ ಕ್ಯಾಂಡಿಡೇಟ್ ನ ನಾವು ಆಯ್ಕೆ ಮಾಡೋಣ ಅಂತ ಹೇಳಿ ಒಂದು ಗುರುತಿಸಿ ನನಗ ಜನರಲ್ ಇಂತ್ರ ನಿಂದ್ರಿಸಿದ್ರು ಸರ್.
ಎಸ್ ಸರ್. ಹ್ಮ್ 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 ಓಕೆ.
ಜನರಲ್ ಇಂತ್ರ ನನಗೆ ಬಿಜೆಪಿ ಪಕ್ಷಲಿಂತ್ರ ನಾನು ಯಾವಾಗ್ಲಂದ್ರೆ ಅವ್ರು ಯಾವಾಗ್ಲಂತೂ ದುಡ್ಕೊಂತ ಬಂದಿದ್ದೆ. ನನ್ಗ ಗುರುತಿಸಿ ನನಗ ನಮ್ಮೂರ್ ಹಿರಿಯರೆಲ್ಲರೂ ನನಗ ಬಿಜೆಪಿ ಲಿಂತ್ರ ಕ್ಯಾಂಡಿಡೇಟ್ ಮಾಡಿ ಜನರಲ್ ಕ್ಯಾಂಡಿಡೇಟ್ ನಿಂದ್ರಿಸಿದ್ರು ಸರ್. ನನಗೆ
ಹ್ಮ್ ಹ್ಮ್
159 ಓಟ್ಲಿಂತ್ರ ಲೀಡ್ಲಿಂತ್ರ ಗೆದ್ದೆ ಸರ್.
Yes sir.
50-60 ಓಟ್ಲಿಂತ್ರ ಗೆದ್ದೆ ಲೀಡ್
ಹ್ಮ್ ಹ್ಮ್ ಓಕೆ. 50-60 ತಾವು ಲೀಡಿಂದ ಜನರಲ್ಲೇ ಗೆದ್ದು ಬಂದ್ರಿ.
ಓಟ್ ಜನರಲ್ ಅಲ್ಲಿ ಗೆದ್ದೆ. ಬಿಜೆಪಿ ಪಕ್ಷದವ್ರು ನನಗೆ ಸಪೋರ್ಟ್ ಮಾಡಿದ್ರು. ನಮ್ಮ ತಾಂಡಾದವರು, ನಮ್ಮ ಗುರಿಯರು, ಊರಿನ ಗುರಿಯರು, ತಾಂಡಾದವರು ನಮ್ಗೆಲ್ಲ ಸಪೋರ್ಟ್ ಮಾಡಿ ನಮ್ಗೆ ಬಿಜೆಪಿ ಪಕ್ಷಲಿಂತ್ರ ನನಗೆ ಮೆಂಬರ್ ಮಾಡಿದ್ರು ಸರ್ ಜನರಲ್ ಅಲ್ಲಿ.
ಎಸ್ ಸರ್. ಸರಿ ಸರ್, ಈಗ ಜನ ನಿಮಗೆ ಆಯ್ಕೆ ಮಾಡಿ ಆರಿಸಿಕೊಟ್ರು. ಸರ್, ಆಯ್ಕೆಯಾಗಿ ಬಂದ ಮೇಲೆ ಸರ್ ಯಾವ ರೀತಿ ಡೆವಲಪ್ಮೆಂಟ್ ಅನ್ನ ಮಾಡ್ತಾ ಇದ್ರಿ?
ನೋಡಿ ಸರ್, ಈಗ ಪಂಚಾಯತ್ಲಿಂತ್ರ ಅನುದಾನ ಎಷ್ಟಿರ್ತದೋ ಅಷ್ಟೇ ನಾನು ಪ್ರತಿಯೊಂದು ನಾನು ಎಲೆಕ್ಷನ್ ನಿಂತಿರುವಾಗನು ನಿಮಗ ತಾಜ್ ಮಹಲ್ ಕಟ್ಟಿಸ್ತೀನಿ, ನಿಮಗ ಬೇಕಾದ್ ಮಾಡಿಸ್ತೀನಿ ಅಂತೇಳಿ ನಾನು ಯಾವಾಗ್ಲೂ ಭರವಸೆ, ಜನರಿಗೆ ಭರವಸೆ ಕೊಟ್ಟು ನಾನು ಎಲೆಕ್ಷನ್ ನಿಂತ್ಕೊಂಡದವಲ್ಲ ಸರ್.
ಓಕೆ.
ನನ್ನ ಕೈಲಿಂತ್ರ ನನಗೇನೈತಿ, ನಾನು ನನ್ನ ಪಂಚಾಯತಿಲಿಂತ್ರ ಏನ್ ಅನುದಾನ ಐತಿ ನಿಮಗ ಅದು ನಾನು ಕಂಟಿನ್ಯೂ ಮಾಡ್ಕೊಂತ ಹೋಗ್ತೀನಿ.
ಹ್ಮ್
ಯಾವ್ದು ಇದು ಸ್ವಚ್ಛತೆದೊಳಗಾಯ್ತು, ಈಗ ಕರೆಂಟಿಂದ ಆಯ್ತು, ನೀರಿಂದ ಆಯ್ತು, ಆ ನಂತರ ಇಲ್ಲಿ ಮನೆಗಳ ಪಂಚಾಯತ್ಲಿಂತ್ರ ಮನೆಗಳು ಬಂದಾಗ ಸಮನಾಗಿ ಮನೆಗಳು ಹಂಚಿದೀವಿ ಸರ್.
ಹ್ಮ್ Yes sir.
ನಮ್ಗ ಬಿಜೆಪಿ ಸರ್ಕಾರ ಇದ್ದಾಗ ಒಂದು 25 ಒಬ್ಬ ಮೆಂಬರಿಗೆ 20-20 ಮನಿ ಬಂದಿರ್ಬೇಕು ಸರ್. ನಾನು ಅನ್ಸಿದ ಪ್ರಕಾರ 20ರಿಂದ 25 ಮನಿ ಬಂದವ್ ಸರ್.
ಹ್ಮ್ ಓಕೆ.
ನಾವು ಅಂತ ಆರ್ಥಿಕ ಪರಿಸ್ಥಿತಿ ಅವ್ರದ್ದು ನೋಡ್ಕೊಂಡು ನಾವು ಮನಿ ಹಾಕಿದೀವಿ ಸರ್. ನಾವು ನಮಗ್ ಬಂದ್ ಮನಿ ಬಂದ್ರು ಕೂಡ ನಾವು ಪಕ್ಷದ ತಾರತಮ್ಯ ಮಾಡಿಲ್ಲ.
ಓಕೆ.
ಸಮನಾಗಿ ನಾವು ಆ ಕಾಂಗ್ರೆಸ್ ಪಕ್ಷದವ್ರಿಗೆ ಸಹಿತ ನಾವು ನಮಗ್ ವೋಟ್ ಮಾಡದೇ ಇದ್ದವರಿಗೂ ಸಹಿತ ನಾವು ಅವ್ರಿಗೆ ಮನಿ ಹಾಕಿದೀವಿ ಸರ್. ಆ ಉದಾಹರಣೆನೂ ಕೊಡ್ತೀನಿ ಸರ್ ಇಂಥವ್ರಿಗೆ.
ಹ್ಮ್ ಹ್ಮ್ Okay okay. Yes sir. Sir, ಈಗ ತಾವು ಹೇಳ್ತಾ ಇದ್ರಿ ಮನೆಗಳನ್ನ ಕೊಟ್ಟಿದ್ದೀವಿ ಅಂತ. ಸರ್, ಈಗ ತಮ್ಮ ಬಿಜೆಪಿ 2 ವರ್ಷ ತಮ್ಮ ಬಿಜೆಪಿ ಸರ್ಕಾರ ಇತ್ತು, ತಾವು ಆಯ್ಕೆ ಆದ್ಮೇಲೆ ಈಗ 2 ವರ್ಷ ಕಾಂಗ್ರೆಸ್ ಸರ್ಕಾರ. ಸರ್, ಬಿಜೆಪಿ ಹಾಲಿ ಮಾಜಿ ಶಾಸಕರಿದ್ದಾಗ ಹಾಲಪ್ಪ ಆಚಾರ್ಯ ಇದ್ದಾಗ ಆಗ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತು, ಈಗ ಹಾಲಿ ಶಾಸಕರು ಬಸವರಾಜ ರಾಯರೆಡ್ಡಿ ಇವರಿದ್ದಾಗ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ?
ನೋಡಿ ಸರ್, ಹಾಲಪ್ಪ ಸರ್ ಪ್ರತಿಯೊಬ್ರು ಯಾರೇ ಹೋದ್ರು ಅವ್ರು ಸ್ಪಂದನೆ ಮಾಡ್ತಾರೆ ಸರ್.
ಹ್ಮ್
ಅವ್ರು ಎಲ್ಲಿ ಬೆಂಗಳೂರಲ್ಲಿ ಮನೆ ಮಾಡ್ಕೊಂಡಿಲ್ಲ, ದೆಹಲಿ ಮನೆ ಮಾಡ್ಕೊಂಡಿಲ್ಲ. ಇವ್ರು ಸರ್ ಯಾವಾಗ್ಲೂ ಹೋಗ್ಲಿ, ಯಾವಾಗ್ಲೂ ಹೋದ್ರುನು ನಮಗ್ ಭೇಟಿ ಆಗ್ತಾರೆ ಸರ್.
ಓಕೆ.
ಮುಂದೆ ಬಾ ಅಂತ ಹೇಳ್ತಿದ್ರು ಸರ್ ನಮ್ ಪಕ್ಷದ ಹಾಲಪ್ಪ ಸರ್.
ಹ್ಮ್.
ಆನಂತರ ಇವ್ರು ನಮ್ಮ ಶಾಣಪ್ಪ, TP ಶಾಣಪ್ಪರ್ ಆಯ್ತು, ನಮ್ಮ ಊರಿನ ಹಿರಿಯರು ಯಾರೇ ಹೋದ್ರು ನಮಗ್ ಸ್ಪಂದನೆ ಮಾಡ್ತಿದ್ರು ಸರ್.
Yes sir.
ಮುಂದೆ ಬಾ ಅಂತ ಹೇಳ್ತಿದ್ರು.
ಹ್ಮ್
ಇವ್ರು ಸಿಗೋದೇ ಇಲ್ಲ ಸರ್. ಯಾರ ತರ ಹೋದ್ರು ಅವ್ರ ಪಕ್ಷದವ್ರಿಗೆ ಅವ್ರಿಗೆ ಸಿಗಲ್ಲ ಸರ್. ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಸರ್.
ಹ್ಮ್
ಡೆವಲಪ್ಮೆಂಟ್ ಅಂದ್ರು ಇವ್ರ ಸರ್ಕಾರ ಇದ್ದಾಗ ಒಂದ್ ಮನೆ ಬಂದಿಲ್ಲ ಸರ್ ನಮ್ಗೆ. ಅಂಬೇಡ್ಕರ್ ಮನೆ ಬಂದಿಲ್ಲ, ಯಾವ್ದು ಮನೆ ಬಂದಿಲ್ಲ.
ಹ್ಮ್ ಹ್ಮ್
PMI ಮನೆ, ಮೋದಿ ಮನೆನೇ ಬಂದಿದಾವ್ ಸರ್. ಜಗ್ ಮನೆ ಮನೆ ಮೋದಿ ಮನೆನೇ ಬಂದಿದಾವ್ ಇಲ್ಲಿ.
ಹ್ಮ್ ಹ್ಮ್.
ಎಷ್ಟಂದ್ರೆ ನಮ್ಮೂರಲ್ಲಿ ಹಬ್ಬಬ್ಬ ಅಂದ್ರೆ ಒಂದ್ 60ರಿಂದ 70 ಮನಿ PMI ಮನೆ ಬಂದಿದಾವ್ sir.
Yes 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 sir. Pradhan Mantri Awas Yojana.
ಈಗ PMI ಅಂತ, PMI.
Okay. Hmm hmm. Yes sir. ಅದೇ ಮನೆಗಳು ಬಂದಿರೋ ಹೊರತಾಗಿ ಕಾಂಗ್ರೆಸ್ ಸರ್ಕಾರದ ಯಾವುದೇ ಮನೆಗಳು ಬಂದಿಲ್ಲ, ಯಾವುದೇ ನಿಗಮದಿಂದ ಕೂಡ ಮನೆಗಳು ಅಲೌಟ್ ಆಗಿಲ್ಲ.
ಯಾವ ನಮ್ಗೆ ಯಾವ್ದು ಇದು ಮಾಡ್ಕೊಟ್ಟಿಲ್ರಿ. ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್.
ಹ್ಮ್
ಅವರು ಇದ್ದಾಗ ನಾವು ಈ ಬಿಜೆಪಿ ಸರ್ಕಾರ ಇದ್ದಾಗ ಎಲ್ಲ ನಾವು CC ರಸ್ತೆ ಆಯ್ತು, ಚರಂಡಿಗಳಾಯ್ತು, ಎಲ್ಲ ಮಾಡ್ಸಿದ್ವಿ ಸರ್. ನಮ್ಮ ಹಾಲಪ್ಪ ಸರ್ನ ಹೇಳಿ ನಾವು ಎಲ್ಲ ಮಾತಾಡ್ಕೊಂಡು ಆನಂತರ ಅಲ್ಲಿ ಜನರುಗಳು ಅಡ್ಡಾಡೋ ರೂಟಿಗೆ ಡಾಂಬರ್ ರೋಡ್ ಮಾಡ್ಸಿದ್ರು.
ಹ್ಮ್ ಹ್ಮ್ ಹ್ಮ್.
ಕೆರೆ ತುಂಬಿತ್ರಪ್ಪ ಅಂದ್ರೆ ಜನರಿಗೆ ಹೋಗಕ್ ಅನುಕೂಲ ಇದ್ದಿಲ್ಲ ಅಂತ ರಿಸ್ಕ್ ತಗೊಂಡು ಅವರು ಡಾಂಬರೀಕರಣ ಮಾಡಿದ್ರು.
ಓಕೆ.
ಜನರು ಅಡ್ಡಾಡೋ ರೂಟಿಗೆ ಡಾಂಬರೀಕರಣ ಮಾಡಿ 4-5 ಕಿಲೋಮೀಟರ್ ಡಾಂಬರೀಕರಣ ಮಾಡ್ಕೊಟ್ರು ನಮ್ಗೆ.
Yes sir. ಸರಿ ಸರ್, ಈಗ ಡೆವಲಪ್ಮೆಂಟ್ ವಿಷಯ ಮಾಡ್ತಾ ಇರ್ತೀವಿ ಸರ್. ಅದೇ ರೀತಿ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ 2ರಿಂದ 3 ವರ್ಷ ಕಾಂಗ್ರೆಸ್ ಸರ್ಕಾರ ಇದೆ ಸರ್. ಈಗ ಕಾಂಗ್ರೆಸ್ ಸರ್ಕಾರದಿಂದ ಪಂಚ ಗ್ಯಾರಂಟಿ ಅಂತ ಒಂದು 5 ಯೋಜನೆ ಕೊಡ್ತಿದ್ದಾರೆ ಸರ್. ಸರ್, ಇದರಿಂದ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ, ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ ಸರ್?
ಸರ್, ಇದು ಜನರಿಗೆ ಅನಾನುಕೂಲನೇ ಜಾಸ್ತಿ ಇದೆ ಸರ್.
ಹ್ಮ್
ಪಂಚ ಗ್ಯಾರಂಟಿ ಅಂತ ಹೇಳಿ ಇಟ್ಟಿದ್ದಾರೆ, ಬಸ್ ಫ್ರೀ ಅಂತ ಇಟ್ಟಿದ್ದಾರೆ, ಕರೆಂಟ್ ಫ್ರೀ ಅಂತ ಇಟ್ಟಿದ್ದಾರೆ.
ಹ್ಮ್.
ಇವು ಏನೆಲ್ಲ ಯೂಸ್ ಇಲ್ಲ ಸರ್. ಇದು ಬಸ್ ಫ್ರೀ ಅಂದ್ರೆ ನಾವು ಬೆಂಗಳೂರಿಗೆ ಹೋಗ್ಬೇಕಂದ್ರೂ ನಿಂತ್ಕೊಂಡು ಹೋಗ್ಬೇಕು. ಅಲ್ಲಿಂದ ಬೆಂಗಳೂರು ಎಲ್ಲ ಫುಲ್ ಹೌಸ್ಫುಲ್.
ಓಕೆ.
ಜಗ್ಗ ಸಲ ಹೋಗಿದ್ದೀನಿ ನಾನು ಬೆಂಗಳೂರಿಗೆ, ಒಂದ್ 10 ಸಲ 10-15 ಸಲ ಬೆಂಗಳೂರಿಗೆ ಹೋಗಿದ್ದೀನಿ.
ಹ್ಮ್
ಯಾವಾಗಲೂ ಸೀಟ್ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್.
ಏನ್ ಸರ್ ಪಂಚ ಇದು ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಅಂತ ಕೊಟ್ಟಿದ್ದಾರೆ.
ಗೃಹಲಕ್ಷ್ಮಿ.
ಯಾರಿಗಾಗೈತೆ ಸರ್? 4-5 ತಿಂಗಳು ಆಯ್ತು, ಇವತ್ತೇಮೆ ಆಗಿಲ್ಲ.
ಹ್ಮ್ ಹ್ಮ್. ಯಾರಿಗೂ ಕೂಡ ಸರಿಯಾಗಿ ಮುಟ್ತಾ ಇಲ್ಲ.
ಯಾರು ಕೂಡ ಸರಿಯಾಗಿ ಮುಟ್ತಾ ಇಲ್ಲ.
ಹ್ಮ್
ಈಗ ಇದು ಮದ್ಯ ಇದನ್ನ ಜಾಸ್ತಿ ಮಾಡ್ಯಾರ ಸರ್.
ಹ್ಮ್ ಹ್ಮ್
ಬಿಜೆಪಿ ಸರ್ಕಾರ ಇದ್ದಾಗ ಇದು ಬೀರ್ 80 ರೂಪಾಯಿ ಇದ್ದು ಇವಾಗ ಇಲ್ಲ 150 ರೂಪಾಯಿ ಐತಿ, 200 ರೂಪಾಯಿ ಮಾಡಿದ್ದಾರೆ.
ಹ್ಮ್ ಹ್ಮ್.
ಪ್ರತಿಯೊಂದು ಬಾಟ್ಲಿಗೂ ಜಾಸ್ತಿ ಏರ್ಸಿದ್ದಾರೆ.
ಓಕೆ.
ಏನ್ ಈ ಕಡೆ ಕೊಡೋದು, ಈ ಕಡೆ ಆ ಕಡೆ ತಗೊಂಡು ಈ ಕಡೆ ಕೊಡಕತ್ತಾರೆ ಸರ್.
ಈಗ ಈ ಕಡೆ ತಗೊಳ್ಳೋದು, ಈ ಕಡೆ ಕೊಡೋದು.
ಈಗ ನಾವೆಲ್ಲಿ ಸರ್ ಹಳ್ಳಿ ವಾಡದಾಗ ಎಲ್ಲಿ ಹೋಗ್ತೀವಿ ಹೇಳಿ ಸರ್?
ಹ್ಮ್ ಹ್ಮ್ ಹ್ಮ್.
ದಿನಾ ಅಡ್ಡಾಡ್ತೀವಿ ಸರ್ ನಾವು ಬಸ್ಸಲ್ಲಿ, ಯಾರು ಅಡ್ಡಾಡಲ್ಲ ದಿನಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಬ್ಯಾಳಿ 80 ರೂಪಾಯಿ ಕೆಜಿ ಇತ್ತು ಸರ್ ಬಿಜೆಪಿ ಸರ್ಕಾರ ಇದ್ದಾಗ, ಇವಾಗ 150 ರೂಪಾಯಿ ಕೆಜಿ ಆಗಿದೆ. 80 ರೂಪಾಯಿ ಎಣ್ಣೆ ಇತ್ತು, ಒಳ್ಳೆಣ್ಣೆ ಇತ್ತು, 150 ರೂಪಾಯಿ ಒಳ್ಳೆಣ್ಣೆ ಆಗಿದೆ.
ಓಕೆ.
ಸಕ್ಕರೆ 30 ರೂಪಾಯಿ ಇತ್ತು, 50 ರೂಪಾಯಿ ಸಕ್ಕರೆ ಆಗಿದೆ.
ಹ್ಮ್ ಹ್ಮ್.
ಪ್ರತಿಯೊಂದು ಬಿಲ್, ಪ್ರತಿಯೊಂದು ಜನರು ಬಳಸುವಂತ ವಸ್ತುಗಳು ಜಾಸ್ತಿ ಆಗಿದೆ ಹೊರತು ಕಮ್ಮಿ ಆಗಿದಿಲ್ಲ.
ಯಾವುದಕ್ಕೂ ಕಡಿಮೆ ಆಗಿಲ್ಲ.
ಕಮ್ಮಿ ಆಗಿದಿಲ್ಲ.
ಓಕೆ. ಅದೇ ದಿನಬಳಕೆ ವಸ್ತುಗಳು ಜಾಸ್ತಿ ಮಾಡಿದ್ರೆ ಈ ರೀತಿ ಗ್ಯಾರಂಟಿ ಕೊಡ್ತೀವಿ ಅನ್ನೋ ಹೆಸರಲ್ಲಿ ದಿನಬಳಕೆ ವಸ್ತುಗಳು ಜಾಸ್ತಿ ಮಾಡ್ತೀವಿ.
ದಿನ ಬಳಕೆ ವಸ್ತುಗಳು ಜಾಸ್ತಿ ಮಾಡಿದ್ದಾರೆ.
Yes sir.
ಸರ್ ಸರ್ ಈಗ ಮತ್ತೆ ಕೊನೆಯದಾಗಿ ಸರ್, ಈಗ ಮತ್ತೆ ತಾವು ಈಗ ತಮ್ಮ ಗ್ರಾಮ ಪಂಚಾಯತ್ ಚುನಾವಣೆ ಬಂತು ಸರ್, ಈ ಚುನಾವಣೆಯಲ್ಲಿ ಸರ್ ಮತ್ತೆ ತಾವೇನಾದ್ರು ಸ್ಪರ್ಧೆ ಮಾಡ್ಬೋದು ಸರ್ ಈ ಚುನಾವಣೆಯಲ್ಲಿ?
ನೋಡಿ ಸರ್, ಈಗ ನಮ್ ಜನರೆಲ್ಲ ತೀರ್ಮಾನ ಮಾಡ್ಬೇಕು. ನಮ್ ಜನರೆಲ್ಲ ತೀರ್ಮಾನ ಮಾಡ್ಬೇಕು. ನಮ್ದೊಂದು ಕಮ್ಯುನಿಟಿ ಇದೆ, ಇಂಥರ್ನ ಅವ್ರ ಮುಖಾಂತರ ನಾವು ಎಲೆಕ್ಷನ್ ಮಾಡ್ಬೋದೇ ಹೊರತು ನಾನು ವೈಯಕ್ತಿಕವಾಗಿ ನಾನು ವೋಟಿಂಗ್ ಎಲೆಕ್ಷನ್ ನಿಂದಿರ್ತೀನಿ ಅಂತ ಹೋಗಲ್ಲ. ಅವ್ರ ಜನರೆಲ್ಲ ತೀರ್ಮಾನ ಮಾಡಿ, ಇಲ್ಲಪ್ಪ ನೀ ಮಾಡು, ನೀನೇ ನಿಂದ್ರು ಅಂತ ಹೇಳಿದ್ರೆ ನಿಂದಿರ್ತೀನಿ ಸರ್.
Yes sir. Yes sir.
ಬೇಡಪ್ಪ ಬೇರೆದವ್ರು ಇನ್ನೊಬ್ರಿಗೆ ಅವಕಾಶ ಕೊಡಂದ್ರು ನಾನು ಸಂತೋಷ ಸರ್.
ಜನರ ಒಪ್ಪಿಗೆ ಮೇರೆಗೆ ತಮ್ಮ ಅವಕಾಶ.
ಜನರ ಒಪ್ಪಿಗೆ ಮೇರೆಗೆ ನಾನು ಮುಂದಿನ ಹೆಜ್ಜೆ ಇರ್ತೀನಿ ಸರ್.
Yes sir.
ನಾನು ಯಾವಾಗಲೂ ಇರ್ತೀನಿ ಸರ್. ನಾನು ಬಿಟ್ಟರು ಕೂಡ ನಾನು ಯಾವಾಗಲೂ ಬಿಜೆಪಿ ಜೊತೆನೆ, ನಾವು ಅವ್ರ ಜೊತೆನೆ ಜಾಸ್ತಿ ಒಡನಾಟ ನಮ್ದು ಯಾವಾಗಿದ್ರು ನಾವು ಬಿಜೆಪಿನೇ ಸರ್.
Yes sir. ಸರಿ ಸರಿ, ಕೊನೆಯದಾಗಿ ಸರ್, ತಮಗೆ ವೋಟ್ ಹಾಕಿ ಕೊಟ್ಟು ಆರಿಸಿರಂತ ಜನರಿಗೆ ಮತ್ತು ಈಗ ತಮ್ಮ ಪಕ್ಷದ ಹೈಕಮಾಂಡ್ಗೆ ಸರ್ ಕೊನೆಯದಾಗಿ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡಿ ಸರ್, ನಮ್ಮ ಹೈಕಮಾಂಡ್ರು ಎಲ್ಲ ಚೆನ್ನಾಗಿದ್ದಾರೆ, ರಾಜಕೀಯ ನಾಯಕರು ಎಲ್ಲ ಚೆನ್ನಾಗಿದ್ದಾರೆ. ನಮ್ಮ ಯಾರು ಬಸವರಾಜ ಬೊಮ್ಮಾಯಿ, ಆನಂತರ ಇವರು ಬಿಜೆಪಿ ನಾಯಕರುಗಳು ಜಗ್ಗ ಹಲವಾರು ಮಂದಿ ಇದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಸರ್. ನಮ್ಮ ಹಾಲಪ್ಪಾಚಾರ್ಯ ಚೆನ್ನಾಗಿದ್ದಾರೆ, ಆನಂತರ ರಾಮುಲು ಸರ್, ಇವರೆಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಸರ್.
ಹ್ಮ್.
ನಮ್ಗ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಗೆ ಅನುದಾನ ಪಂಚಾಯತಿ ಜಗ್ ಅನುದಾನ ಬರ್ತಿತ್ತು ಸರ್.
ಓಕೆ.
NRG ದುಡ್ಡು ಕೆಲಸ ಮಾಡಿದ ಕೂಡಲೇ 15 ದಿವಸ ಪೇಮೆಂಟ್, ರೈತರ ಪೇಮೆಂಟ್ ಆಗ್ತಿತ್ತು.
ಹ್ಮ್
ಯಾರು ಜನರು ಕೆಲ್ಸಕ್ಕೆ ಹೋಗಿದ್ದಾರೆ ಅವ್ರು 15 ದಿವಸ ಕೆಲಸ ಮಾಡ್ತಿದ್ರು. ಇವಾಗ NRG payment 2-2 ತಿಂಗಳ 3-3 ತಿಂಗಳಾದ್ರೂ ಇವತ್ತಿಗೆ ಪೇಮೆಂಟ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ರಾಜ್ಯ ಸರ್ಕಾರ ಪೇಮೆಂಟ್ ಹಾಕ್ತಾ ಇಲ್ಲ.
Okay okay.
ಹೆಂಗ್ ಕೆಲಸ ಆಗ್ತದೆ ಸರ್?
ಹ್ಮ್ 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 ಹ್ಮ್. ಈ ತಮ್ಮ ಬಿಜೆಪಿ ಸರ್ಕಾರದ ಆಗ್ತಾ ಇರೋದು ಕೆಲಸ, ಇಲ್ಲಿ ಕಾಂಗ್ರೆಸ್ ಆಗ್ತಾ ಇಲ್ಲ.
ಆಗ್ತಾ ಇದೆ. ಆಯ್ತು, ಅವಾಗ ಬಿಜೆಪಿ ಸರ್ಕಾರ NRG ದುಡ್ಡು ಕೆಲಸ ಮಾಡಿಕೊಳ್ಳೆ 10-15 ದಿವಸದಾಗ ಅವ್ರದ್ದು 15 ದಿವಸ ಹಾಜರಿ ಮುಗಿದ್ಕೊಳ್ಳೆ 8 ದಿವಸದಲ್ಲಿ ಪೇಮೆಂಟ್ ಆಗ್ತಿತ್ತು ಸರ್.
ಹ್ಮ್ ಹ್ಮ್ ಹ್ಮ್. ಸರಿ ಸರ್, ಈಗ ತಾವು ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಕೊನೆಯದಾಗಿ, ತಮ್ಮ ಮತ ಕೊಟ್ಟು ಆರಿಸಿ ತಂದಂತ ಜನರಿಗೆ ಸರ್ ಕೊನೆಯದಾಗಿ ತಾವು ಹೇಳಕ್ ಇಷ್ಟಪಡ್ತಾರೆ ಸರ್?
ನನಗೆ ಆರಿಸಿ, ನನಗೆ ನಿಂದ್ರಿಸಿ ಆರಿಸಿ ನನಗೆ ಕಳಿಸಿದಂತ ಜನರಿಗೆ ನಾನು ಚಿರಋಣಿಯಾಗಿರ್ತೀನಿ ಸರ್.
ಓಕೆ.
ನನ್ನ ಕಡೆ ದುಡ್ಡುನು ಇದ್ದಿಲ್ಲ ಸರ್. ತಾವೇ ದುಡ್ಡು ಹಾಕಿ, ತಾವೇ ಬಕ್ಕಣದಲ್ಲಿ ದುಡ್ಡು ಖರ್ಚು ಮಾಡಿ, ತಾವೇ ಆರಿಸಿ ನಿಲ್ಸಿದಾರೆ ಸರ್.
ಹ್ಮ್
ನಾನು ಇವತ್ತಿಗೂ ಜನರು ನಮ್ಗೆ ಅದನ್ನ ಮಾಡ್ಕೊಟ್ಟಿಲ್ಲ, ಇದನ್ನ ಮಾಡ್ಕೊಟ್ಟಿಲ್ಲ ಅಂತೇಳಿ ಯಾರು ನನ್ನ ಮನೆಗೆ ಬಂದು ನಾನು ಕಿರಿಕಿರಿ ಕೊಟ್ಟಿಲ್ಲ.
ಹ್ಮ್ ಹ್ಮ್
ನಮ್ಮ ಕಮ್ಯುನಿಟಿನೂ ಚೆನ್ನಾಗಿದೆ, ನನ್ನ ಊರ ಜನರು ಚೆನ್ನಾಗಿದೆ, ನನ್ಗೆ ಯಾವ ರೀತಿನೂ ತೊಂದರೆ ಮಾಡಿಲ್ಲ. ನಾನು ಅವರಿಗೆ ಏನ್ ನನ್ಗೆ ಸವಲತ್ತು ಏನೇನ್ ಬರ್ತಿದ್ದಾವೆ ಅವೆಲ್ಲ ಮಾಡ್ಕೊಟ್ಟಿದ್ದೀನಿ.
ಹ್ಮ್.
ಹಾಲಾಪ್ ಸರ್ ಕಡೆಲಿಂತ್ರ ಒಂದ್ 2-3 ಗಂಗಾ ಕಲ್ಯಾಣ ನಮ್ಮ ಜನಾಂಗಕ್ಕ ಆನಂತರ ಊರಾಗ ಮಾಡ್ಕೊಟ್ಟಿದ್ದೀವಿ ಸರ್. ಮನೆ ಬಂದಾಗೆಲ್ಲ ಸಮನಾಗಿ ಹಂಚ್ಕೊಟ್ಟಿದೀವಿ. ನಾ ಯಾರ ರೈತರಿಗೆ ಯಾವತ್ತೂ ನಾ ಸುಳ್ಳು ಭರವಸೆ ಕೊಟ್ಟಿಲ್ಲ. ನಾನು ಸುಳ್ಳು ಭರವಸೆ ನನ್ ಕಡೆ ಇಲ್ಲ ಸರ್ ಅದು.
Yes sir. Yes sir. ಸರಿ ಸರ್, ಇಲ್ಲಿವರೆಗೂ ತಾವು ಮಾತನಾಡಿರುವಂತದ್ದು ನಮ್ಮ ಜೊತೆ ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಕ್ಕೆ, ತಮ್ಮ ಪಕ್ಷದ ಬಗ್ಗೆ ತಾವು ಮಾತನಾಡಿದ್ರೆ ಇಲ್ಲಿಗೆ ನಮ್ಮ.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.